ರಾಯಚೂರು ಜಿಲ್ಲೆಯ ಎರಡನೇ ಜಾನಪದ ಸಮ್ಮೇಳನ ಕರ್ನಾಟಕದ ಜಾನಪದ ಪರಿಷತ್ತು ಬೆಂಗಳೂರು ಜಿಲ್ಲಾ ಘಟಕದ ರಾಯಚೂರು ಹಾಗೂ ತಾಲೂಕು ಘಟಕ ದೇವದುರ್ಗ ಆಶ್ರಯದಲ್ಲಿ ಆಯೋಜಿಸಿದ್ದ ಎರಡನೇ ರಾಯಚೂರು ಜಿಲ್ಲಾ ಜಾನಪದ ಸಮ್ಮೇಳನ ದೇವದುರ್ಗ ಪಟ್ಟಣದಲ್ಲಿ ಅದ್ದೂರಿಯಾಗಿ ಜರುಗಿತು. ಬೆಳಗ್ಗೆ 8 ಗಂಟೆಗೆ ರಾಷ್ಟ್ರ, ನಾಡ ಹಾಗೂ ಪರಿಷತ್ತಿನ ಧ್ವಜಾರೋಹಣ ಜರುಗಿತು.
ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ.
ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ.
ಇದರ ಅಂಗವಾಗಿ ದೇವದುರ್ಗ ಪಟ್ಟಣದಲ್ಲಿ ಜಾನಪದ ಸಮ್ಮೇಳನದ ಅಧ್ಯಕ್ಷ ಪ್ರಕಾಶ್ ಕೇಣದ ಅವರ ಅದ್ದೂರಿ ಮೆರವಣಿಗೆ ನಡೆಯಿತು. ಪಟ್ಟಣದ ಅಂಬೇಡ್ಕರ್ ವೃತ್ತದಿಂದ ನಗರಗುಂಡ ರಸ್ತೆ, ಹೊಸ ಬಸ್ ನಿಲ್ದಾಣ ಮಾರ್ಗವಾಗಿ ಮುರಿಗೆಪ್ಪ ಕೇಣದ ಪದವಿ ಪೂರ್ವ ಮತ್ತು ಪದವಿ ಮಹಾವಿದ್ಯಾಲಯದ ಆವರಣದವರೆಗೆ ನಡೆದ ಮೆರವಣಿಗೆಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪುಟ್ಟಮಾದಯ್ಯ ಎಂ ಚಾಲನೆ ನೀಡಿದರು. ಸಾರೋಟಿನಲ್ಲಿ ಸಮ್ಮೇಳನಾಧ್ಯಕ್ಷರನ್ನ ಜಾನಪದ ಸಾಹಿತ್ಯ ವೇದಿಕೆವರೆಗೆ ಮೆರವಣಿಗೆಯಲ್ಲಿ ಕರೆತರಲಾಯಿತು. ಸಾಂಪ್ರದಾಯಿಕ ಪೋಷಾಕು ಧರಿಸಿ ಪೂರ್ವ ಕುಂಭ ಹೊತ್ತ ಮಹಿಳೆಯರು ಮೆರವಣಿಗೆಗೆ ಮೆರುಗು ನೀಡಿದ್ರು. ಜಾನಪದ ಕಲಾ ಪ್ರಕಾರಗಳಾದ ಕರಗ, ಡೊಳ್ಳು ಕುಣಿತ, ಕೋಲಾಟ ತಂಡಗಳ ಪ್ರದರ್ಶನ ಜನರ ಮನಸೆಳೆಯಿತು. ಹಗಲು ವೇಷಧಾರಿಗಳು, ಮಹಿಳಾ ಕೋಲಾಟ, ಡೊಳ್ಳು ಕುಣಿತ, ಭಜನಾ ತಂಡಗಳು ಮೆರವಣಿಗೆಗೆ ಕಳಿ ಕಟ್ಟಿದವು. ಹನುಮನ ವೇಷ ತೊಟ್ಟಿದ ಬಾಲಕರು ಪ್ರೇಕ್ಷಕರ ಮನ ರಂಜಿಸಿದ್ರು. ಇಳಕಲ್ ಸೀರೆ ತೊಟ್ಟು ಆರತಿ ಹಿಡಿದುಕೊಂಡು ಯುವತಿಯರು ಮೆರವಣಿಗೆ ಮುಂಚೂಣಿಯಲ್ಲಿದ್ದರು. ತೃತೀಯ ಲಿಂಗಿಗಳು ಹಲಗೆ ವಾದನಕ್ಕೆ ಹೆಜ್ಜೆ ಹಾಕಿ ಜನಮನ ಸೆಳೆದರು. ಯುವಕರು ಹಲಗೆ ವಾದನಕ್ಕೆ ಹೆಜ್ಜೆ ಹಾಕುತ್ತಲೇ ಸಾಹಸ ಪ್ರದರ್ಶಿಸಿದ್ರು. ಸಾರ್ವಜನಿಕರು ಬೆರಗುಗಣ್ಣಿನಿಂದ ಯುವಕರ ಕಲಾ ಪ್ರದರ್ಶನವನ್ನ ವೀಕ್ಷಿಸಿದ್ರು. ಯುವಕರು ಸಹ ಕೊರಳಲ್ಲಿ ಶಲ್ಯ, ಜುಬ್ಬ ಹಾಗೂ ತಲೆಗೆ ಪೇಟ ಧರಿಸಿದ್ರು. ಮಹಿಳೆಯರು ಅಲಂಕಾರಿಕ ಪೇಟ ಧರಿಸಿ ಮೆರವಣಿಗೆಯಲ್ಲಿ ಸಂಭ್ರಮಿಸಿದ್ರು. ಮೆರವಣಿಗೆಯಲ್ಲಿ ಮಹಿಳೆಯರು ಜನಪದ ಗೀತೆಗಳ ಜೊತೆಗೆ ಸೋಬಾನ ಪದಗಳನ್ನು ಹಾಡಿದ್ರು. ಜಾನಪದ ಸಾಹಿತ್ಯ ಎಲ್ಲ ಬಗೆಯ ಸಾಹಿತ್ಯಕ್ಕೆ ತಾಯಿ ಬೇರು. ಅದನ್ನ ರಕ್ಷಿಸಿಕೊಳ್ಳುವ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ ಎಂದು ಕರ್ನಾಟಕ ಜಾನಪದ ಅಕಾಡೆಮಿಯ ನಿಕಟಪೂರ್ವ ಅಧ್ಯಕ್ಷೆ ಮಂಜಮ್ಮ ಜೋಗತಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಸಹಾನುಭೂತಿ ಕಡಿಮೆಯಾಗುತ್ತಿರುವ ಇಂದಿನ ದಿನಮಾನಗಳಲ್ಲಿ ಜನಪದ ಸಾಹಿತ್ಯ ಮಾರ್ಗದರ್ಶಕವಾಗಿದೆ. ಜನಪದ ಸಾಹಿತ್ಯದಲ್ಲಿ ಜೀವನದ ಮೌಲ್ಯಗಳು ಅಡಕವಾಗಿದೆ. ಅದು ನಮ್ಮ ಯುವ ಸಮೂಹ ಬದುಕುವ ದಾರಿಯನ್ನ ತೋರಿಸುತ್ತದೆ ಎಂದು ತಿಳಿಸಿದರು. ಜನಪದರು ಯಾವುದೇ ಶಿಕ್ಷಣ ಪಡೆಯದಿದ್ದರೂ ತಾವೇ ರಚಿಸಿದ ಅಸಂಖ್ಯಾತ ಹಾಡುಗಳನ್ನು ನಿರ್ಗಳವಾಗಿ ಹಾಡುತ್ತಾರೆ. ಜನಪದ ಹಾಡುಗಳು ಜೀವನದ ಸಂದೇಶ ನೀಡುತ್ತವೆ, ಮನಸ್ಸಿಗೆ ಶಾಂತಿ ನೆಮ್ಮದಿ ಉಂಟು ಮಾಡುತ್ತವೆ ಎಂದು ಹೇಳಿದರು. ಸಮ್ಮೇಳನ ಹಾಗೂ ಇತರ ಕಾರ್ಯಕ್ರಮಗಳ ಮೂಲಕ ಜಾನಪದ ಸಂಸ್ಕೃತಿಯನ್ನ ಉಳಿಸಿ ಬೆಳೆಸುವ ಕೆಲಸ ಎಲ್ಲರೂ ಒಗ್ಗೂಡಿ ಮಾಡಬೇಕಿದೆ ಎಂದು ನುಡಿದರು.
ಇದು ಜಾನಪದ ಸಮ್ಮೇಳನ ಅಲ್ಲ, ಜಾನಪದ ಹಬ್ಬ ಅನಿಸ್ತಾ ಇದೆ. ಎಲ್ಲರೂ ಪೇಟೆಗಳನ್ನ ಸುತ್ತಕೊಂಡು, ನಮ್ಮ ಇಳಕಲ್ ಸೀರೆಗಳನ್ನ ಉಟ್ಕೊಂಡು ಎಷ್ಟು ಅದ್ಭುತ ನಮ್ಮ ತಾಯಂದ್ರು ಬಂದಿದ್ದಾರೆ ಅಂದ್ರೆ ಇವತ್ತು ಜಾನಪದ ಹಬ್ಬನೇ ನಾವು ಮಾಡ್ತಾ ಇದೀವೇನೋ ಅಂತ ಅನ್ನೋಷ್ಟು ಸಂತೋಷ ಆಗ್ತಾ ಇದೆ. ಇವತ್ತಿಲ್ಲಿ ನೆರೆದಿರ್ತಕ್ಕಂಥ ಎಲ್ಲರಿಗೂ ಈ ಮಂಜಮ್ಮ ಜೋಗ್ತಿಯ ಅನಂತ ಅನಂತ ಕೋಟಿ ಕೋಟಿ ಪ್ರಣಾಮಗಳು. ನಿಜವಾಗ್ಲೂ ನಾವು ನೆನೆಸ್ಬೇಕಾಗಿರೋದು ನಮ್ಮ ಎಚ್.ಎಲ್. ನಾಗೇಗೌಡರನ್ನು. ಎಚ್.ಎಲ್. ನಾಗೇಗೌಡರನ್ನು ನೆನೆಸ್ಬೇಕು ನಾವು. ಅವತ್ತು ಆ ಸಂಸ್ಥೆಯನ್ನ ಹುಟ್ಟಾಕದೇ ಇದ್ರೆ ನಾವ್ಯಾರು ಜಾನಪದ ಸಮ್ಮೇಳನ ಮಾಡ್ತಿದ್ದಿಲ್ಲ, ನಾವ್ಯಾರು ಇಂಥ ಒಂದು ದೊಡ್ಡ ಕಾರ್ಯಕ್ರಮವನ್ನ ರಾಯಚೂರು ಜಿಲ್ಲೆಯಲ್ಲಿ ಮಾಡ್ತಿದ್ದಿಲ್ಲ. ಮೊದಲು ಈ ಜಾನಪದ ಪರಿಷತ್ತನ್ನ ಹುಟ್ಟಾಕಿದವರು ನಮ್ಮ ಕರ್ನಾಟಕದ ಹೆಮ್ಮೆಯ ಪುತ್ರ ಅಂತ ಹೇಳ್ಬೇಕು. ಹೆಮ್ಮೆಯ ಪುತ್ರ ನಮ್ಮ ಎಚ್.ಎಲ್. ನಾಗೇಗೌಡರವರು. ಅವರು ಈ ಒಂದು ಸಂಸ್ಥೆ ಹುಟ್ಟಾಕಿದ ಮೇಲೆ ಕರ್ನಾಟಕದ ಹಲವಾರು ಕಲಾವಿದರನ್ನ ಗುರುತಿಸಿದ್ರು. ಆ ಕಲಾವಿದರು ಎಲ್ಲೆಲ್ಲಿ ಇದ್ದಾರೋ ಅಲ್ಲಲ್ಲಿ ಹೋಗಿ ಟೈಪ್ ಟಿಕೆಟ್ ತಗೊಂಡು, ಇವಾಗೆಲ್ಲ ಮೊಬೈಲ್ಗಳಿದ್ದಾವು, ಏನೇನೋ ಬಂದ್ಬಿಟ್ಟದವು, ಅವು ಅನ್ನಕ ಬರಕಿಲ್ಲ ನಮ್ಗೆ. ಇಂಗ್ಲೀಷ್ನಾಗ ಇರ್ತಾವ ಅವೆಲ್ಲ ಅನ್ನಕ್ ಬರಲ್ಲ. ನಾನು SSLC fail ಆಗಿರಕ್ಕೆ. ಆ ಟೈಪ್ ರೆಕಾರ್ಡ್ ಇತ್ತು, ಆ ಟೈಪ್ ರೆಕಾರ್ಡ್ ತಗೊಂಡು ಹಳ್ಳಿ ಹಳ್ಳಿಗೆ ಹೋಗಿ ನಡ್ಕಂತ ಹೋಗಿ ನಡ್ಕಂತ ಹೋಗಿ ರೆಕಾರ್ಡ್ ಮಾಡಿ ಅಂತವ್ರನ್ನ ಗುರುತಿಸಿ ಹಳ್ಳಿಯಿಂದ ಬೆಂಗಳೂರಿಗೆ ಕರೆಸ್ತಾ ಇದ್ರು. ಹಳ್ಳಿಗಳಿಂದ ಬೆಂಗಳೂರಿಗೆ ಕರೆಸಿ ಅಲ್ಲಿ ವೇದಿಕೆಯನ್ನ ಮಾಡಿ ಅವರಿಗೆ ಕಾರ್ಯಕ್ರಮ ಕೊಟ್ಟು ಅವು ಒಂದು ಟಿವಿಯಲ್ಲಿ ಬರೋ ತರ, ಪತ್ರಿಕೆಯಲ್ಲಿ ಬರೋ ತರ, ಪುಸ್ತಕದಲ್ಲಿ ಬರೋ ತಕ್ಕನ ಬೆಳೆಸಿದವರು ನಮ್ಮ ಎಚ್.ಎಲ್. ನಾಗೇಗೌಡರು ಅಂತ ಸಂತೋಷದಿಂದ ಹೇಳ್ಕೊಳ್ತೀನಿ. ಎಚ್.ಎಲ್. ನಾಗೇಗೌಡರು ಅಂತ ಹೇಳ್ತಾ ಇದ್ದೀನಿ. ನಿಜವಾಗಿ ಬಂಧುಗಳೇ, ನಾನು ಬೆಂಗಳೂರು ನೋಡಿದ್ದಿಲ್ಲ, ನಾನು ಬೆಂಗಳೂರು ನೋಡಿದ್ದಿಲ್ಲ. ಜಾನಪದ ಜೋಗತಿ ನೃತ್ಯ ಕಲಾವಿದೆ, ಬೆಂಗಳೂರು ನೋಡಿದ್ದಿಲ್ಲ ನಾನು. ನನ್ನನ್ನು ಮೊದಲಿಗೆ ಕರೆದವರೇ ಎಚ್.ಎಲ್. ನಾಗೇಗೌಡರು ಬೆಂಗಳೂರಿಗೆ.
ಕರ್ನಾಟಕ ಜಾನಪದ ಪರಿಷತ್ತಿನ ರಾಯಚೂರು ಜಿಲ್ಲಾ ಘಟಕದ ಅಧ್ಯಕ್ಷ ಶರಣಪ್ಪ ಆನೆಹೊಸೂರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ನೆಲಮೂಲದ ಜಾನಪದ ಕಲೆಗಳನ್ನು ಉಳಿಸಿ ಬೆಳೆಸುವ ದಿಸೆಯಲ್ಲಿ ಪರಿಷತ್ತು ಕೆಲಸ ಮಾಡುತ್ತಿದೆ. ದೇವದುರ್ಗದಲ್ಲಿ ಸಮ್ಮೇಳನ ಆಯೋಜಿಸಲು ಎಲ್ಲರಿಂದಲೂ ಸಹಕಾರ ದೊರಕಿದೆ ಎಂದು ಹೇಳಿದರು.
ನಾನು ಇದು ದೇವದುರ್ಗದಲ್ಲಿ ಎರಡನೇ ಸಮ್ಮೇಳನವನ್ನ ನಡೆಯುತ್ತಿದ್ದಿಲ್ಲ, ನಾವು ಸಿನ್ನೂರಲ್ಲಿ ಅನೌನ್ಸ್ ಮಾಡಿದ್ದೀವಿ. ಅದು ಸಿನ್ನೂರಲ್ಲೇ ಮಾಡಬೇಕಾಗಿತ್ತು. ಅನಿವಾರ್ಯ ಕಾರಣದಿಂದ ಯಾಕೋ ಸ್ವಲ್ಪ ವಿಳಂಬ ಆಯಿತು.
ದೇವದುರ್ಗದವರು ಯಾಟ್ಕಲ್ ಸರ್ ಅವರು ಮತ್ತು ಸುಮಂಗಲ ಮೇಡಮ್ ಅವರು ನಾವು ಮಾಡ್ತೀವಿ ಸರ್ ಸಮ್ಮೇಳನವನ್ನ ಕೊಡ್ರಿ ಅನ್ನುವಂಥ ಉದ್ದೇಶದಿಂದ ಇಟ್ಕೊಂಡಿದ್ದಕ್ಕೆ ಎರಡನೇ ಸಮ್ಮೇಳನವನ್ನು ಕೊಟ್ಟಿದ್ದೀವಿ. ಮೈನುದ್ದೀನ್ ಕಾಟ್ಮಳ್ಳಿ ಅವರು ನಾನು ಇರ್ತೀನಿ, ನೀವು ಕೊಡ್ರಿ ಸಮ್ಮೇಳನವನ್ನ ಅಂತ ಹೇಳಿದಂಥ ಸಂದರ್ಭದಲ್ಲಿ ನೀವಾಗಲಿ ಜೊತೆಗಿದ್ರೆ ನಾ ಸಮ್ಮೇಳನವನ್ನು ದೇವದುರ್ಗಕ್ಕೆ ಕೊಡ್ತೀವಿ, ನೀವು ಮಾಡ್ಬೇಕನ್ನೋಂಥ ಮಾತನ್ನು ಹೇಳಿದ್ವಿ. ಆ ಮಾತನ್ನ ಉಳಿಸ್ಕೊಂಡಿದ್ದಾರೆ ಅನ್ನುವಂಥದ್ದು ನೀವು ಇದೆಲ್ಲ ನೋಡಿದ್ರೆ ಸಾಕ್ಷಿಯಾಗುತ್ತೆ. ಮತ್ತು ಕೆಲವು ಪ್ರಶ್ನೆಗಳು ಇದ್ದವು. ಸಮ್ಮೇಳನದ ಸರ್ವಾಧ್ಯಕ್ಷರನ್ನ ಮಾಡುವಂಥ ಸಂದರ್ಭದಲ್ಲಿ ನಾವು ಪ್ರಕಾಶ್ ಕೇಣಿರ ಸರ್ಗೆ ಅವರು ಎಷ್ಟು ಬಾರಿ ಕೇಳಿದ್ರು ಬೇಡ, ನಾನು ಆಗೋದಿಲ್ಲ, ನೀವು ಯಾರನ್ನಾದ್ರೂ ಮಾಡ್ರಿ ಅನ್ನುವಂಥ ಅನೇಕ ಬಾರಿ ನಾವು ಕೇಳಿದಾಗೆಲ್ಲ ಇದೇ ಉತ್ತರ ಬಂತು. ನಾವು ಒತ್ತಾಯದ ಮೇರೆಗೆ ಅವರನ್ನ ಒಪ್ಪಿಸಿ ಸಮ್ಮೇಳನದ ಸರ್ವಾಧ್ಯಕ್ಷರನ್ನಾಗಿ ಮಾಡಿದ್ದೀವಿ. ಯಾಕೆ ಮಾಡಬೇಕಾಗಿತ್ತು ಸಮ್ಮೇಳನ ಸರ್ವಾಧ್ಯಕ್ಷರನ್ನ ಪ್ರಕಾಶ್ ಕೇಣಿದವರನ್ನೇ ಅನ್ನುವಂಥ ಅನೇಕ ಮಾಧ್ಯಮ ಮಿತ್ರರು ನನ್ನ ಪ್ರಶ್ನೆ ಮಾಡಿದರು, ಬೇರೆ ಬೇರೆ ಸಂಘ ಸಂಸ್ಥೆದವರು ನನ್ನ ಪ್ರಶ್ನೆ ಮಾಡಿದರು. ದೇವದುರ್ಗ ತಾಲೂಕಿನಲ್ಲಿ ನೀವು ಇದೇ ತಾಲೂಕಿನವರು ಇದ್ದಿದ್ದರಿಂದ ನಿಮಗೆ ಹೇಳೋದು ಅಷ್ಟು ಅವಶ್ಯಕತೆ ಇಲ್ಲ. ನಾನು ಬೇರೆ ತಾಲೂಕಿನವರು ಆಗಿರೋದ್ರಿಂದ ಅವರನ್ನ ತಿಳ್ಕೊಂಡು ಓದ್ಕೊಂಡಂಥ ಸಂದರ್ಭದಲ್ಲಿ ದೇವದುರ್ಗ ತಾಲೂಕಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಹುಟ್ಟಿ ಬೆಳೆದಿದೆ ಅಂತಂದ್ರೆ ಕೇಣಿದವರು ಮಾಡಿದಂಥ ಸೇವೆಯಿಂದ ಅನ್ನುವಂಥದ್ದು ನಿಮ್ಮ ಗಮನಕ್ಕೆ ತರಲಿಕ್ಕೆ ಇಚ್ಛೆ ಪಡ್ತಿದ್ದೆ. ಅದು ಒಂದೇ ಅಲ್ಲ, ಇಲ್ಲಿ ಬಸ್ ನಿಲ್ದಾಣ ಆಗ್ಬೇಕಾಯ್ತು ಅಂದ್ರೆ ಕೇಣಿದವರ ಕೊಡುಗೆ ಇದೆ. ಅನೇಕ ಕಾಲೇಜುಗಳು ಆಗ್ಬೇಕಂದ್ರೆ ಕೇಣಿದವರ ಕೊಡುಗೆ ಇದೆ. ಇವತ್ತ ದೇವದುರ್ಗ ಈ ರೀತಿ ಅಭಿವೃದ್ಧಿಯಾಗಿ ನಿಲ್ಲಬೇಕಾದ್ರೆ ಕೇಣಿದವರ ಕೊಡುಗೆ ಸಾಕಷ್ಟು ಇರೋದ್ರಿಂದ ಅವರು 15ಕ್ಕೂ ಹೆಚ್ಚು ಎಕರೆಗಳನ್ನ ಭೂದಾನ ಮಾಡಿದ್ದಾರೆ. ಅದು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತ ಪ್ರದೇಶವನ್ನ ಭೂದಾನವನ್ನು ಮಾಡಿ ಈ ದೇವದುರ್ಗವನ್ನ ಸರ್ವತೋಮುಖ ಅಭಿವೃದ್ಧಿ ಮಾಡುವುದಕ್ಕೆ ಅವರು ಕಾರಣೀಕರ್ತರಾಗಿದ್ದಾರೆ. ಇದಕ್ಕೆ ಈ ಮಾತಂದ್ರೆ ಅತಿಶಯೋಕ್ತ ಆಗುವುದಿಲ್ಲ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಮತ್ತೆ ಇವ್ರದ್ದೇನು ಸಮ್ಮೇಳನದಲ್ಲಿ ಮಿನಿಸ್ಟ್ರು, MLAಗಳು, MLCಗಳು ಹಾಕೊಂಡ್ರು, ಅವ್ರು ಯಾರು ಬರಲಿಲ್ಲಪ್ಪ ಅನ್ನುವಂಥದ್ದು ನಿಮಗೆ ಅನಿಸ್ತಾ ಇರ್ಬೋದು. ನಮಗ ಪ್ರಥಮ ಸಮ್ಮೇಳನ ಮಾಡಿದಂಥದ್ನಾಗನು ಈ ಚುನಾವಣೆ ಅನ್ನುವಂಥ ಶನಿ ನಮ್ಮನ್ನು ಕಾಡ್ತಾ ಬಂತು. ಆ ಚುನಾವಣೆ ಪ್ರಥಮ ಸಮ್ಮೇಳನ ಮಾಡಿದಾಗಲೂ ಆ ಮಸ್ಕಿಯ ಉಪಚುನಾವಣೆ ಇತ್ತು. ಮತ್ತು ಅದು ಎಂಥ ಸಂದರ್ಭ ಅಂದರೆ ಕೋವಿಡ್, ಎಲ್ಲರ ಮುಖಕ್ಕ ಮಾಸ್ಕ್ ಹಾಕೊಂಡು ಇದು ಮಾಡಿದ್ರು. ಇಲ್ಲೆಲ್ಲ ಡಿಸ್ಪ್ಲೇ ಆಗ್ತಿರ್ತಾವ. ಆ ಸಮ್ಮೇಳನದ ಫೋಟೋಗಳು ಇದ್ದಾವ ನಿಮ್ಗ, ನೀವು ನೋಡ್ತೀರಿ. ಆ ಉದ್ಘಾಟನೆ ಮಾಡೋ ಹೊತ್ನ್ಯಾಗ ಮಾಸ್ಕ್ ಹಾಕೊಂಡು ಉದ್ಘಾಟನೆ ಮಾಡಿದಾರ. ನಾವು ಯಾವ ಸ್ಮರಣ ಸಂಚಿಕೆಗೆ ಅದರದ್ದೇ ಫೋಟೋವನ್ನು ಹಾಕ್ಬೇಕಂದ್ವಿ. ಆ ಫೋಟೋ ಲೇಔಟ್ ಮಾಡುವಂತ ಸಂದರ್ಭದಲ್ಲಿ ಮಾಸ್ಕ್ಗಳು ಬರೋದ್ರಿಂದ ಆ ಫೋಟೋವನ್ನು ಬಿಡಬೇಕಾದಂತ ಪ್ರಸಂಗ ಬಂತು. ಅದು ನಮ್ಮ ಸ್ಮರಣ ಸಂಚಿಕೆ ಮೇಲೆ ಇರುವಂಥದ್ದು. ಆ ಕಂಸಾಳೆಯ ಕಲೆ ರಾಯಚೂರು ಕಲಾವಿದರು ಮಾಡಿರುವಂಥ ಕಲೆಯನ್ನ ನಾವು ಬಳಕೆ ಮಾಡ್ಕೊತಿದ್ದೀವಿ. ಪ್ರತಿ ಈ ಸಮ್ಮೇಳನವನ್ನ ಮುಂದಿನ ಸಮ್ಮೇಳನದ ಸ್ಮರಣ ಸಂಚಿಕೆಗೆ ಈ ಸಮ್ಮೇಳನದ ಫೋಟೋವನ್ನ ನಾವು ಬಳಕೆ ಮಾಡಿಕೊಳ್ಳುವಂಥ ಸಂಪ್ರದಾಯವನ್ನು ಬೆಳೆಸಿಕೊಂಡಿದ್ದೀವಿ. ಅದಕ್ಕೆ ಬಹುತೇಕ ಬಹಳಷ್ಟು ಶಾಸಕರು ಬರ್ಬೇಕನ್ನುವಂಥ ಇಚ್ಛೆ ಇತ್ತು. ಅವರ ಒತ್ತಾಯದ ಮೇರೆಗೆನೆ ಇದು ನಾವು 10ನೇ ತಾರೀಕು ಇಟ್ಕೊಂಡಿದ್ದೀವಿ. ಇಲ್ಲ, 17ಕ್ಕೆ ಮಾಡ್ಬೇಕನ್ನುವಂಥ ನಮ್ಮ ಇಚ್ಛೆ ಇತ್ತು. ಇಲ್ಲ, 10ನೇ ತಾರೀಕು ನಾ ಬರ್ತೀನಿ, ಎನಿ ಕಂಡೀಷನ್ ಆಗಿ ನೀವು ಮಾಡ್ರಿ, ನಾ ಬಂದೇ ಬರ್ತೀನಿ ಅನ್ನುವಂಥ ಮಾತನ್ನು ಹೇಳಿದ್ರು. ಇಲ್ಲಿ ಅವರು ರಾಜಕೀಯ ಸ್ಥಿತ್ಯಂತರಗಳು ಹೇಗಿದ್ದಾವೋ ಏನೋ ಗೊತ್ತಾಗ್ಲಿಲ್ಲ, ಅದರಿಂದಾಗಿ ಅವ್ರು ಬರ್ಲಿಕ್ಕಾಗ್ಲಿಲ್ಲ. ಅವ್ರ ಪರವಾಗಿ ಅವರ ಚಿರಂಜೀವಿಗಳು ಬಂದಿದ್ದಾರೆ. ಅದು ಅವರೇ ಶಾಸಕರು ಇಲ್ಲಿ ಇದ್ದಾರೆ ಅನ್ನುವಂಥದ್ದು. ಆ ಶಾಸಕರಿಗೆ ನಾನು ಗಮನಿಸಿದಾಗೆ ಆ ಶಾಸಕರಿಗೆ ಅಷ್ಟು ಅಭಿಮಾನಿಗಳು ಇದ್ದಾರೋ ಇಲ್ಲೋ ಗೊತ್ತಿಲ್ಲ, ಅವ್ರಿಗೆ ಸಾಕಷ್ಟು ಅಭಿಮಾನಿಗಳು ಇದ್ದಾರೆ. ಇಲ್ಲಿ ಬರೋದು, ಫೋಟೋ ತೆಗೆಯೋದು ಅವೆಲ್ಲ ನಾನು ಅಬ್ಸರ್ವೇಷನ್ ಮಾಡಿದಂಥ ಸಂದರ್ಭದಲ್ಲಿ ಗೊತ್ತಾಗುತ್ತೆ. ಅವರು ಜನಪ್ರಿಯವನ್ನು ಪಡಿತಾ ಇದ್ದಾರೆ. ಮುಂದಾದರೂ ಒಂದಿಲ್ಲ ಒಂದು ದಿವಸ ಅವರು ಶಾಸಕರು ಆದರೂ ಆಗ್ಬೋದು.
ಪ್ರಜಾವಾಣಿ ಜಿಲ್ಲಾ ವರದಿಗಾರ ಚಂದ್ರಕಾಂತ್ ಮಸಾನಿಯವರು ಎಡದೊರೆ ನಾಡಿನ ಜಾನಪದ ಸ್ಮರಣ ಸಂಚಿಕೆ ಬಿಡುಗಡೆ ಮಾಡಿ ಮಾತನಾಡಿದರು.
ಜಾನಪದ ಕಲೆ ಅನ್ನೋದು ಹಳ್ಳಿಗಳಲ್ಲಿ ಮಾತ್ರ ಉಳಿದುಕೊಂಡಿದೆ ಹೊರತು ಜಿಲ್ಲಾ ಮಟ್ಟದಲ್ಲಿ, ನಗರಗಳಲ್ಲಿ ಇಲ್ಲವೇ ಇಲ್ಲ ಅಂತ ಹೇಳಿ ನನಗೆ ತಪ್ಪಾಗಲಿಕ್ಕಿಲ್ಲ ಅಂತ ನನಗೆ ಅನಿಸ್ತದೆ. ಜನಪದ ಕಲೆಗಳನ್ನ, ಇಂಥ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಉಳಿಸಬೇಕಾಗಿದೆ. ಜನಪದ ಕಲೆ ಅಂದ್ರೆ ಬರೀ ಹಾಡೋದು ಕೊಟ್ಟೋದು ಅಲ್ಲ, ಜನಪದ ವಾದ್ಯ ಪರಿಕರಗಳನ್ನು ಸಹಿತ ನಾವು ಬಹಳ ಮುಖ್ಯವಾಗಿ ಪರಿಗಣಿಸಬೇಕು, ಅವನ್ನ ಉಳಿಸಬೇಕು. ಗ್ರಾಮೀಣ ಮಟ್ಟದಲ್ಲಿ ಇಂಥ ಕಲೆಗಳನ್ನ ಉಳಿಸಿ ಬೆಳೆಸಬೇಕು ಅಂತ ಹೇಳ್ತಾ ನನಗೆ
ಸಮ್ಮೇಳನಾಧ್ಯಕ್ಷ ಪ್ರಕಾಶ್ ಕೇಣದ, ಡಾಕ್ಟರ್ ಲೀಲಾವತಿ, ಹಳ್ಳಿ ಬ್ಯಾಂಡ್ ಖ್ಯಾತಿಯ ಸವಿತಕ್ಕ, ಗೌರಿ ಗೋಪಾಲಕೃಷ್ಣ, ಟಿಎಪಿಎಂಸಿ ಅಧ್ಯಕ್ಷ ಶರಣಗೌಡ ಮದರಗಲ್, ದೇವದುರ್ಗ ತಾಲೂಕು ಅಧ್ಯಕ್ಷ ಬಸವರಾಜ್ ಯಾಟಗಲ್, ದೇವದುರ್ಗ ತಾಲೂಕು ಮಹಿಳಾ ಘಟಕದ ಅಧ್ಯಕ್ಷೆ ಸುಮಂಗಲ ಪತ್ತಾರ್, ಪ್ರಕಾಶ ಬುದ್ಧನಿ, ಜಿಲ್ಲಾ ಘಟಕ ಉಪಾಧ್ಯಕ್ಷ ಅಲಿಬಾಬಾ ಜಾಲಳ್ಳಿ ಉಪಸ್ಥಿತರಿದ್ದರು. ಕಜಾಪ ಜಿಲ್ಲಾ ಮಹಿಳಾ ಘಟಕ ಅಧ್ಯಕ್ಷೆ ಅರುಣಾ ಹಿರೇಮಠ್ ಸ್ವಾಗತಿಸಿದರು. ದೇವದುರ್ಗ ತಾಲೂಕು ಘಟಕ ಅಧ್ಯಕ್ಷ ಬಸವರಾಜ ಯಾಟಗಲ್ ಪ್ರಾಸ್ತಾವಿಕ ನುಡಿ ನುಡಿದ್ರು. ರಾಜಶೇಖರ್ ಗೂಗಲ್ ನಿರೂಪಿಸಿದ್ರು. ಭೀಮಯ್ಯ ಗೋಶಲ್ ವಂದಿಸಿದ್ರು. ಮಧ್ಯಾಹ್ನ 1 ಗಂಟೆಗೆ ನಡೆದ ಜಾನಪದ ಕಲಾ ಪ್ರದರ್ಶನ ಕಾರ್ಯಕ್ರಮದಲ್ಲಿ ಮಸ್ಕಿ ತಾಲೂಕಿನ ಕರ್ನಾಟಕ ಜಾನಪದ ಪರಿಷತ್ತಿನ ಮಹಿಳಾ ಘಟಕದ ಕಲಾ ತಂಡದಿಂದ ಜಾನಪದ ಕೋಲಾಟ, ಸಿಂಧನೂರು ತಾಲೂಕಿನ ನಾರಾಯಣಪ್ಪ ಮಾಡ ಶಿರವಾರ ಮತ್ತು ಅವರ ತಂಡದಿಂದ ತತ್ವಪದ ಗಾಯನ, ರಾಯಚೂರು ತಾಲೂಕಿನ ದೇವಸುಗೂರು ಗ್ರಾಮದ ಶ್ರೀ ಸೂಗೇಶ್ವರ ಜಾನಪದ ಕಲಾ ತಂಡದಿಂದ ವೀರಗಾಸೆ ಕುಣಿತ, ಸಿರವಾರ ತಾಲೂಕಿನ ಮಸ್ಕಿ ತಾಲೂಕಿನ ಕರ್ನಾಟಕದ ಜಾನಪದ ಪರಿಷತ್ತಿನ ಮಹಿಳಾ ಘಟಕದ ಕಲಾ ತಂಡದಿಂದ ಕಂಸಾಳೆ ನೃತ್ಯ, ದೇವದುರ್ಗದ ಎಸ್ಎಂಎಸ್ ಶಾಲೆ ಮಕ್ಕಳಿಂದ ಯಕ್ಷಗಾನ ಕುಣಿತ ಪ್ರದರ್ಶನಗೊಂಡಿತು. ಮಧ್ಯಾಹ್ನ 1 ಗಂಟೆಗೆ ನಡೆದ ಜಾನಪದ ಸಾಹಿತ್ಯ ಗೋಷ್ಠಿಯಲ್ಲಿ ಸಾಹಿತಿ ಶಂಕರ್ ರಾವ್ ಉಬಾಳೆ ಅವರು ಸಮ್ಮೇಳನ ಅಧ್ಯಕ್ಷರ ಜೀವನ ಮತ್ತು ಸಾಧನೆ ಕುರಿತು, ಸಾಹಿತಿ ಮುನಿಯಪ್ಪ ನಾಗೋಲಿ ಅವರ ಜಿಲ್ಲೆಯ ತತ್ವಪದಕಾರರ ಕುರಿತು, ಸಹಾಯಕ ಪ್ರಾಧ್ಯಾಪಕರಾದ ಆಂಜನೇಯ ರಾಮತಾಳ ಅವರು ದೊಡ್ಡಾಟ ಮತ್ತು ಬಯಲಾಟಗಳ ಕುರಿತು, ಸಾಹಿತಿ ಭೀಮೋಜಿರಾವ್ ಜಗತಾಪ್ ಅವರ ಜಿಲ್ಲೆಯ ಜಾನಪದ ಸಾಹಿತ್ಯ ಕುರಿತು ಪ್ರಬಂಧ ಮಂಡಿಸಿದರು. ಮಧ್ಯಾಹ್ನ 4 ಗಂಟೆಗೆ ನಡೆದ ಜಾನಪದ ಕಲೆಗಳ ಝೇಂಕಾರ ಪ್ರದರ್ಶನ ಕಾರ್ಯಕ್ರಮದಲ್ಲಿ ಲಿಂಗಸಗೂರು ತಾಲೂಕಿನ ಕರ್ನಾಟಕ ಜಾನಪದ ಪರಿಷತ್ತು ಮಹಿಳಾ ಘಟಕದಿಂದ ಲಾವಣಿ ಪದ, ಆನೆಹೊಸೂರು ಗ್ರಾಮದ ಬೀರಲಿಂಗೇಶ್ವರ ಕಲಾ ತಂಡದಿಂದ ಕೋಲಾಟ, ಮಸ್ಕಿ ಕರ್ನಾಟಕ ಜಾನಪದ ಪರಿಷತ್ತು ಮಹಿಳಾ ಘಟಕದಿಂದ ಕಂಸಾಳೆ ಕುಣಿತ, ಸಿರವಾರ ತಾಲೂಕಿನ ಕರ್ನಾಟಕ ಜಾನಪದ ಪರಿಷತ್ತು ಬೀಸುವ ಕಲ್ಲಿನ ಪದ ಪ್ರದರ್ಶನಗೊಂಡಿತು. ಈ ಸಂದರ್ಭದಲ್ಲಿ ಎಡದೊರೆ ನಾಡಿನ ಜಾನಪದ ಸಾಧಕರಿಗೆ ಜಿಲ್ಲಾ ಮಟ್ಟದ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಯಿತು. ರಾಜ್ಯೋತ್ಸವ ಹಾಗೂ ಚಿಕ್ಕಮ್ಮ ಪ್ರಶಸ್ತಿ ಪುರಸ್ಕೃತರಿಗೆ ಅಭಿನಂದಿಸಿ ಗೌರವಿಸಲಾಯಿತು. ಸಂಜೆ 5ಕ್ಕೆ ನಡೆದ ಸಮಾರೋಪ ಸಮಾರಂಭದಲ್ಲಿ ಸಾಹಿತಿ ಮಹಂತೇಶ್ ಮಸ್ಕಿ ಅವರು ಸಮಾರೋಪ ನುಡಿ ನುಡಿದರು. ಡಾಕ್ಟರ್ ಶರಣಪ್ಪ ಆನೆಹೊಸೂರು ಅಧ್ಯಕ್ಷತೆ ವಹಿಸಿದರು. ಜಾನಪದ ಸಂಜೆ ಸಾಂಸ್ಕೃತಿಕ ವೈಭವ ಕಾರ್ಯಕ್ರಮದಲ್ಲಿ ಅಂತಾರಾಷ್ಟ್ರೀಯ ಜಾನಪದ ಗಾಯಕಿ, ಹಳ್ಳಿ ಬ್ಯಾಂಡ್ ಖ್ಯಾತಿಯ ಸವಿತಕ್ಕ, ಕನ್ನಡ ಕೋಗಿಲೆ ಗಾಯಕರಾದ ಕುಮಾರಿ ಮಹನ್ಯ ಪಾಟೀಲ್, ಕರಿಬಸವ ತಡ್ಕಲ್, ಹಾಸ್ಯ ಕಲಾವಿದ ತುಕಾಲಿ ಸಂತೋಷ್ ಅವರಿಂದ ಸಾಂಸ್ಕೃತಿಕ ವೈಭವ ಕಾರ್ಯಕ್ರಮ ಜರುಗಿತು. ಈ ಜಾನಪದ ಸಮ್ಮೇಳನ ಯಶಸ್ವಿಗೆ ಕಾರಣೀಕರ್ತರಾದ ಕರ್ನಾಟಕದ ಜಾನಪದ ಪರಿಷತ್ತು ಬೆಂಗಳೂರು ಜಿಲ್ಲಾ ಘಟಕ ರಾಯಚೂರು ಹಾಗೂ ತಾಲೂಕು ಘಟಕಗಳಾದ ದೇವದುರ್ಗ, ರಾಯಚೂರು, ಲಿಂಗಸಗೂರು, ಸಿರವಾರ, ಮಸ್ಕಿ, ಸಿಂಧನೂರು ಹಾಗೂ ಮಾನ್ವಿ ತಾಲೂಕು ಘಟಕಗಳ ಪದಾಧಿಕಾರಿಗಳಿಗೆ ಅಭಿನಂದನೆಗಳು.